ಶಾಂತಪ್ಪ ಪುರಸಭೆ ಅಧ್ಯಕ್ಷರು ದೇವದುರ್ಗ ಹಾಗೂ ಶ್ರೀ ಆದನಗೌಡ ಪಾಟೀಲ್ ಬೂಕಲದೊಡ್ಡಿ ಅಧ್ಯಕ್ಷರು ಎ ಪಿ ಎಂ ಸಿ ದೇವದುರ್ಗ ಹಾಗೂ ಶ್ರೀ ಲಕ್ಷ್ಮಣ್ ಜ್ಯೋತಿ ಸರ್ ತಾಲೂಕು ಅಧ್ಯಕ್ಷರು ಗ್ಯಾರಂಟಿ ಯೋಜನೆ ದೇವದುರ್ಗ ಹಾಗೂ ನಮ್ಮೆಲ್ಲರ ಸರ್ಕಾರಿ ನೌಕರರ ಹೆಮ್ಮೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಹನುಮಂತರಾಯ್ ಶಾಖೆ ಸರ್ ಅವರು ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಂಜುನಾಥ್ ಎಸ್ ಆರಕ್ಷಕ ನಿರೀಕ್ಷಕರು ದೇವದುರ್ಗ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಸರ್ ಅವರೇ ಹಾಗೂ ಪುರಸಭೆ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಅಂಪೈ ಸರ್ ಅವರೇ ಹಾಗೂ ನಮ್ಮೆಲ್ಲರ ನೆಚ್ಚಿನ ನೆಚ್ಚಿನ ಶಿಕ್ಷಣಾಧಿಕಾರಿ ಆಗಿರೋ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಪಿ ಮಹಾದೇವ ಸರ್ ಅವರೇ ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಶಿವರಾಜ ಪೂಜಾರಿ ಸರ್ ಅವರೇ ಹಾಗೂ ಕನ್ನಡ ತಾಲೂಕು ಘಟಕದ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜ್ ಸರ್ ಅವರೇ, ಎಲ್ಲರ ಗೌರವಪೂರ್ವಕವಾಗಿ ನಮನಗಳನ್ನ ಸಲ್ಲಿಸುತ್ತಾ, ಪ್ರಿಯ ವಿದ್ಯಾರ್ಥಿಗಳೇ, ಶಾಂತ ರೀತಿಯಿಂದ ಕುಳಿತುಕೊಳ್ಬೇಕು. ನಮ್ಮ ಹೆಮ್ಮೆಯ ಕರ್ನಾಟಕದ ಇತಿಹಾಸ ಪರಂಪರೆ ಬೆಳೆದು ಬಂದಿರತಕ್ಕಂಥ ರೀತಿಯನ್ನ ಒಂದು ಹತ್ತು ನಿಮಿಷಗಳ ಅವಲೋಕನ ಮಾಡಿಕೊಳ್ಳೋಣ ಪ್ರಿಯ ವಿದ್ಯಾರ್ಥಿಗಳೇ. ಆತ್ಮೀಯ ಬಂಧುಗಳೇ, ಕನ್ನಡ ಭಾಷೆ ಒಂದು ಸರ್ವಶ್ರೇಷ್ಠ ಭಾಷೆಯಾಗಿದೆ. ಸಮುದ್ರದ ಆಳಕ್ಕಿಂತಲೂ ಹೆಚ್ಚು ಬೇರನ್ನ ಒಳಗೊಂಡಿರ್ತಕ್ಕಂಥ ಕನ್ನಡ ಭಾಷೆ ಸರ್ವ ಉತ್ಕೃಷ್ಟ ಭಾಷೆಯಾಗಿದೆ. ಇವತ್ತಿನ ದಿನ ನಾವು ಕನ್ನಡ ಭಾಷೆಯ ಇತಿಹಾಸ ಮತ್ತು ಕನ್ನಡ ಭಾಷೆಯ ಶ್ರೇಷ್ಠತೆ ಮತ್ತು ಈ ನನ್ನ ಕನ್ನಡ ಭಾಷೆ ಎದುರಿಸಿರುವಂತಹ ಸ್ಥಿತ್ಯಂತರಗಳ ಬಗ್ಗೆ ಮತ್ತು ಈ ದೇಶಕ್ಕೆ ಹೆಮ್ಮೆಯ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಭಾರತದ ಬಗ್ಗೆ ಈ ನಾಲ್ಕು ಅಂಶಗಳನ್ನ ತಿಳಿದುಕೊಳ್ಳೋಣ ಪ್ರಿಯ ವಿದ್ಯಾರ್ಥಿಗಳೇ. ಆತ್ಮೀಯ ವಿದ್ಯಾರ್ಥಿಗಳೇ, ಸುಮಾರು ಎರಡು ಸಾವಿರ ವರ್ಷಗಳಷ್ಟು ಸುದೀರ್ಘ ಇತಿಹಾಸವನ್ನ ನನ್ನ ಕನ್ನಡ ಭಾಷೆ ಒಳಗೊಂಡಿದೆ ಎನ್ನುವಂಥದ್ದನ್ನು ಕಾಣ್ತಿದ್ದೀವಿ. ಇದಕ್ಕೆ ಆಚಾರ್ಯ ವಿನೋಬಾವೆಯವರು ಒಂದು ಮಾತನ್ನೇ ಹೇಳ್ತಾರೆ, ಪ್ರಪಂಚದ ವಿಶ್ವದ ಎಲ್ಲಾ ಲಿಪಿಗಳ ರಾಣಿ ನನ್ನ ಕನ್ನಡ ಭಾಷೆಯಾಗಿದೆ ಅಂತೇಳಿ ಹೇಳಿಕೆಯನ್ನು ಕೊಡ್ತಾರೆ. ಇದಕ್ಕೆ ಕಾರಣ ಏನಂತ ನೋಡಿದಾಗ, ನನ್ನ ಭಾಷೆ ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ, ಸಮುದ್ರದ ಆಳದಿಂದ ಮುತ್ತುಗಳನ್ನ ಎಕ್ಕಿ ತೆಗೆದು ಮುತ್ತಿನ ಹಾರ ಮಾಡಿದಾಗ ಎಷ್ಟು ಸುಂದರ ಕಾಣ್ತದಲ್ಲ ಆ ಮುತ್ತಿನ ಹಾರ, ಅದರಂತೆ ನನ್ನ ಭಾಷೆ ಕಾಣ್ತದೆ ಎನ್ನುವಂಥದ್ದು ಆಚಾರ್ಯ ವಿನೋಬಾ ಈ ರೀತಿಯಾಗಿ ಪ್ರತಿಪಾದಿಸ್ತಾರೆ ಪ್ರಿಯ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಈ ಒಂದು ಭಾಷೆಯ ಬೆಳವಣಿಗೆಯನ್ನು ನೋಡಿದಾಗ ಅಶೋಕನ ಕಾಲಾವಧಿಯಲ್ಲಿ ಈ ಒಂದು ಬ್ರಾಹ್ಮಿ ಲಿಪಿಯಿಂದ ಹುಟ್ಟಿಕೊಂಡಿರ್ತಕ್ಕಂಥ ಭಾಷೆ ತದನಂತರದಲ್ಲಿ ಕದಂಬ ರಾಜ್ಯದಲ್ಲಿ ಕದಂಬ ಮನೆತನದಲ್ಲಿ ಒಂದು ಉತ್ಕೃಷ್ಟ ಭಾಷೆಯಾಗಿ ಹೆಚ್ಚಿನ ಮಾರ್ಪಾಡನ್ನ ಹೊಂದುತ್ತಾ ಬರ್ತದೆ. ಅದು ಇವತ್ತು ಅದು ನಮ್ಮ ಮುಂದೆ ಇರ್ತಕ್ಕಂಥ ಸುಂದರ ಕನ್ನಡವಾಗಿ ನಿಂತಿದೆ ಪ್ರಿಯ ವಿದ್ಯಾರ್ಥಿಗಳೇ.
ಮೊಟ್ಟ ಮೊದಲ ಶಾಸನವಾಗಿರ್ತಕ್ಕಂಥ ಈ ಕದಂಬರ ಕಾಲದಲ್ಲಿ, ಕಾಕುತ್ಸವರ್ಮನ ಕಾಲದಲ್ಲಿ ಹಲ್ಮಿಡಿ ಶಾಸನ ರಚನೆ ಆಗ್ತದೆ ಪ್ರಿಯ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಬಾದಾಮಿ ಚಾಲುಕ್ಯರ ಕಾಲಕ್ಕೆ ಬಂದಾಗ ಒಂದನೇ ಪುಲಕೇಶಿಯು ಸುಂದರವಾಗಿರ್ತಕ್ಕಂಥ, ನಾವೆಲ್ಲ ಶೈಕ್ಷಣಿಕ ಪ್ರವಾಸಕ್ಕೆ ಹೋಗ್ತೀವಿ, ಬಾದಾಮಿ ನಗರವನ್ನ ಕಟ್ಟಿರುವಂತ ಚರಿತ್ರೆ ನಮ್ಮದಾಗಿದೆ ಎನ್ನುವಂಥದ್ದು. ಅದೇ ರೀತಿಯಾಗಿ ಇಮ್ಮಡಿ ಪುಲಿಕೇಶಿಯ ಇತಿಹಾಸವನ್ನ ಕೇಳಿದಾಗ ಉತ್ತರ ಭಾರತದ ಹರ್ಷವರ್ಧನನು ನರ್ಮದಾ ನದಿ ತೀರದಲ್ಲಿ ಅವನನ್ನ ಸೋಲಿಸುವ ಮೂಲಕ ಈತನ ಸೈನ್ಯ ಎಷ್ಟೊಂದು ಬಲಿಷ್ಠವಾಗಿತ್ತು ಅಂತ ಹೇಳಿದ್ರೆ ಈತನನ್ನ ಸೈನ್ಯವನ್ನ ಕರ್ನಾಟ ಬಲ ಅಂತೇಳಿ ಕರಿತಾ ಇದ್ರು ಇತಿಹಾಸದಲ್ಲಿ. ಅಂತ ಶ್ರೇಷ್ಠ ಪರಂಪರೆ. ಇಷ್ಟಲ್ಲದೆ ಬಾದಾಮಿ ಚಾಲುಕ್ಯರು ಕಟ್ಟಿಸಿರ್ತಕ್ಕಂಥ ವಾಸ್ತುಶಿಲ್ಪದ ಇತಿಹಾಸಗಳನ್ನ ನೋಡಿದಾಗ ಎಂತ ಭವ್ಯ ಪರಂಪರೆಯನ್ನು ನೋಡ್ತಾ ಇದ್ದೀವಿ ಅನ್ನುವಂಥದ್ದು. ಅದೇ ರೀತಿಯಾಗಿ ಇವತ್ತು ಮಹಾರಾಷ್ಟ್ರದ ಕೊಲ್ಲಾಪುರಿ ಮಹಾಲಕ್ಷ್ಮಿ ದೇವಾಲಯವು ಇದು ನಮ್ಮ ಹೆಮ್ಮೆಯ ಬಾದಾಮಿ ಚಾಲುಕ್ಯರ ಒಂದು ಶಿಲ್ಪಕಲೆಯಾಗಿದೆ ಎನ್ನುವಂಥದ್ದನ್ನು ಕಾಣ್ತಿದ್ದೀವಿ ಪ್ರಿಯ ವಿದ್ಯಾರ್ಥಿಗಳೇ. ಈ ರೀತಿಯಾಗಿ ಅಗಾಧವಾದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ನನ್ನ ಈ ಒಂದು ಭಾಷೆಯು ರಾಷ್ಟ್ರಕೂಟ ಕಾಲದಲ್ಲಿ ಕೂಡ ಅಮೋಘ ವರ್ಷ ನೃಪತುಂಗ ಎನ್ನುವಂತ ಈ ಒಂದು ದೊರೆ ಇರ್ತಾನಲ್ಲ, ಈತನ ಆಸ್ಥಾನದಲ್ಲಿ ಶ್ರೀ ವಿಜಯ ಎನ್ನುವ ಒಬ್ಬ ಕವಿಯ ಕೈಯಲ್ಲಿ ಒಂದು ಸರ್ವ ಉತ್ಕೃಷ್ಟವಾಗಿರ್ತಕ್ಕಂಥ ಶ್ರೀ ಕವಿರಾಜ ಮಾರ್ಗ ಎನ್ನುವಂತ ಕೃತಿಯನ್ನ ಬರೀತಾರಲ್ಲ, ಈ ಕವಿರಾಜ ಮಾರ್ಗದಲ್ಲಿ ಕಾವೇರಿಯಿಂದ ಗೋದಾವರಿ ನದಿಯವರೆಗೆ ಇರ್ತಕ್ಕಂಥ ಕನ್ನಡ ದೇಶ ಅಂತೇಳಿ ಉಲ್ಲೇಖವಾಗ್ತದೆ. ಅಂತ ಶ್ರೇಷ್ಠ ಸಾಹಿತ್ಯವನ್ನ ರಚಿಸಿರ್ತಕ್ಕಂಥದ್ದು. ಮತ್ತು ಇವರು ಕೂಡ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಕೈಲಾಸನಾಥ ಗುಹಾಂತರ ದೇವಾಲಯಗಳು, ಎಲ್ಲೋರ ದೇವಾಲಯಗಳು ಇವೆಲ್ಲ ಕನ್ನಡಿಗರ ಪರಂಪರೆಯಾಗಿದೆ ಎನ್ನುವಂಥದ್ದನ್ನು ಕಾಣುತ್ತದೆ. ಅದೇ ರೀತಿಯಾಗಿ ಗಂಗರ ಮನೆತನದಲ್ಲಿಯೂ ಕೂಡ ಚಾವುಂಡರಾಯ ಪುರಾಣವನ್ನು ಬರೆದಿರ್ತಕ್ಕಂಥ ಎರಡನೇ ರಾಚಮಲ್ಲನ ಆಸ್ಥಾನದಲ್ಲಿರ್ತಕ್ಕಂಥ ಚಾವುಂಡರಾಯನು ಶ್ರೇಷ್ಠ ಕನ್ನಡದ ಸಾಹಿತಿಗಳ ಸಾಲಿನಲ್ಲಿ ನಿಲ್ತಾನೆ. ಮತ್ತು ಹೊಯ್ಸಳರ ಆದಿಯಾಗಿ ಹಳಬೀಡು, ಬೇಲೂರು ಇವೆಲ್ಲವೂ ಕನ್ನಡ ಪರಂಪರೆಯ ಭವ್ಯತೆಯನ್ನ ಸಾರುವಂತಹ ದೇವಾಲಯಗಳಾಗಿವೆ. ಕನ್ನಡ ಚರಿತ್ರೆಯಲ್ಲಿ ಕಂಗೊಳಿಸ್ತಕ್ಕಂಥದ್ದನ್ನ ಕಾಣ್ತಾ ಇದೀವಿ. ಅದೇ ರೀತಿಯಾಗಿ ವಿಜಯನಗರ ಸಾಮ್ರಾಜ್ಯ ಮುತ್ತು ರಕ್ತಗಳನ್ನ ಅಳತೆ ಮಾಡಿ ಇರ್ತಕ್ಕಂಥ ಸಾಮ್ರಾಜ್ಯ ನನ್ನ ಕನ್ನಡ ನಾಡಾಗಿದೆ ಎನ್ನುವಂಥದ್ದನ್ನ ಕಾಣ ಇಂಥ ಕನ್ನಡ ನಾಡಿನ ಪರಂಪರೆ ಸುತ್ತ ನಮ್ಮ ರಾಜ್ಯಗಳಿಗೂ ಹಬ್ಬಿತ್ತು ಎನ್ನುವುದನ್ನ ಅನೇಕ ರಾಜಮನೆತನಗಳಲ್ಲಿ ಕಾಣ್ತಿದೀವಿ ಎನ್ನುವಂಥದ್ದು. ಪಂಪ ಪೂರ್ವದ ಯುಗದಲ್ಲಿ ಗುಣನಂದಿ ಮತ್ತು ಗುಣವರ್ಮ ಎನ್ನುವಂತ ಕವಿಗಳ ಆದಿಯಾಗಿ ಕನ್ನಡದ ಮೊಟ್ಟ ಮೊದಲ ಗ್ರಂಥ ಒಡ್ಡರಾಧನೆ ಶಿವಕೊಟ್ಟಾಚಾರ್ಯರು. ಇದರಲ್ಲಿ ಹತ್ತೊಂಬತ್ತು ಕಥೆಗಳಿವೆ. ಈ ಹತ್ತೊಂಬತ್ತು ಕಥೆಗಳು ನಮ್ಮ ನಾಡಿನ ಭವ್ಯತೆಯನ್ನ ಮತ್ತು ನಮ್ಮನ್ನ ಆಧ್ಯಾತ್ಮಿಕವಾಗಿ ಮತ್ತು ಭಾವನಾತ್ಮಕವಾಗಿ ಲೌಕಿಕ ಅಲೌಕಿಕ ವಿಚಾರಗಳನ್ನ ಈ ಹತ್ತೊಂಬತ್ತು ಕಥೆಗಳು ಸುಂದರವಾಗಿ ಕಟ್ಕೊಡ್ತವೆ ಎನ್ನುವಂತನ್ನ ಕಾಣ್ತದೆ. ಅದೇ ರೀತಿಯಾಗಿ ಪಂಪ ಆದಿಪುರಾಣವನ್ನ ಈ ದೇಶದ ಆದಿಕವಿಯಾಗಿರ್ತಕ್ಕಂಥ, ಈ ರಾಜ್ಯದ ಆದಿಕವಿಯಾಗಿರ್ತಕ್ಕಂಥ ಆದಿಪುರಾಣವನ್ನ, ವಿಕ್ರಮಾರ್ಜುನ ವಿಜಯವನ್ನ, ಮತ್ತೆ ಮನುಜ ಜಾತಿ ತಾನೊಂದೇ ಒಲಂ ಎನ್ನುವಂತ ಕುಲಂ ಎನ್ನುವಂತ ವ್ಯಾಖ್ಯಾನವನ್ನು ಹೇಳುವ ಮೂಲಕ ಇಡೀ ಪ್ರಪಂಚವನ್ನೇ ಕನ್ನಡವನ್ನ ಆವರಿಸುವಂತೆ ಒಂದು ಕರೆಯನ್ನ ಕೊಡ್ತಾರೆ ಎನ್ನುವಂತನ್ನ ಕಾಣ್ತಾ ಇದೀವಿ. ಅದೇ ರೀತಿಯಾಗಿ ಆತ್ಮೀಯ ವಿದ್ಯಾರ್ಥಿಗಳು, ನೀವು ಗಮನಿಸಿರ್ತೀರಿ, ರನ್ನನ ಗದಾಯುದ್ಧ, ಸಾಹಸ ಭೀಮ ವಿಜಯಂ ಎನ್ನುವಂತ ಕರೀತಕ್ಕಂಥ ರನ್ನನ ಗದಾಯುದ್ಧವು ಎಷ್ಟೊಂದು ರೋಚಕವಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯವನ್ನ ಕಟ್ಕೊಡ್ತದೆ ಅಂತ ಹೇಳ್ತಾರಂದ್ರೆ, ದ್ರೌಪದಿಯ ವಸ್ತ್ರಾಪಹರಣ ಆದ ನಂತರ ಆ ದ್ರೌಪದಿಯ ದುರ್ಯೋಧನ ಹತ್ಯೆ ಆಗುವವರೆಗೆ ನಾನು ಮುಡಿಯನ್ನ ಕಟ್ಟುವುದಿಲ್ಲ ಅಂತೇಳಿ ಶಪಥ ಮಾಡ್ತಾಳೆ. ಆ ಶಪಥವನ್ನ ಭೀಮ ಈಡೇರಿಸ್ತಾನೆ ಎನ್ನುವಂತನ್ನ ಕಾಣ್ತಾ ಇದೀವಿ. ಆ ವೈಶಂಪಾಯನ ಸರೋವರದಲ್ಲಿರ್ತಕ್ಕಂಥ ದುರ್ಯೋಧನ ಅಡಗಿಕೊಂಡಿರ್ತಕ್ಕಂಥ ದುರ್ಯೋಧನ ಹೊರಗೆ ಕರೆಯುವುದಕ್ಕೆ ನೀರೊಳಗಿರ್ತ ಬೆಮರ್ತನುರಗ ಪತಾಕಂ ಅಂತೇಳಿ ಅವನನ್ನ ಕರಿತಾನೆ, ಅವನನ್ನ ಹೀಯಾಳಿಸ್ತಾನೆ. ಆ ಮಾತಿನ ಮುದಲಿಕೆಯಿಂದ ಹೊರಗೆ ಬಂದಿರತಕ್ಕಂಥ ದುರ್ಯೋಧನನ್ನ ಭೀಮ ಹತ್ಯೆ ಮಾಡುವ ಮೂಲಕ ದ್ರೌಪದಿಯ ಶಪಥವನ್ನ ಈಡೇರಿಸುವಂತ ಸಾಹಿತ್ಯವನ್ನ ಕನ್ನಡ ಸಾಹಿತ್ಯದಲ್ಲಿ ಕಾಣ್ತಾ ಇದೀವಿ. ಮತ್ತು ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಇಡೀ ಜಗತ್ತಿಗೆ ವಚನ ಪರಂಪರೆಯನ್ನು ಕೊಟ್ಟಿರ್ತಕ್ಕಂಥ ಬಸವಣ್ಣನ ನಾಡಿನಲ್ಲಿ ನಾವಿದ್ದೀವಿ. ಈ ಕಲ್ಯಾಣ ಕರ್ನಾಟಕದಲ್ಲಿ ಅವರು ಮಾಡಿ ಹೋಗಿರ್ತಕ್ಕಂಥ ಅತ್ತಿ ಹಚ್ಚಿ ಹೋಗಿರ್ತಕ್ಕಂಥ ಜೀವಜ್ಯೋತಿ ಎಂಥದ್ದು ಅಂದ್ರೆ ಪ್ರಿಯ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ಬೇಕು ನಾವು. ಅವರ ವಚನಗಳನ್ನ ಇವತ್ತು ಮಧ್ಯಪ್ರದೇಶ ಸರ್ಕಾರ ಕೈದಿಗಳ ಪರಿವರ್ತನೆಗಾಗಿ ಆ ವಚನಗಳನ್ನ ಅಲ್ಲಿನ ಭಾಷೆಗೆ ಅನುವಾದ ಮಾಡಿ ಆ ಕೈದಿಗಳ ಮನ ಪರಿವರ್ತನೆಗೆ ಇಡ್ತಿದ್ದಾರೆ ಅಂತ ಹೇಳಿದ್ರೆ ನನ್ನ ಕನ್ನಡ ಭಾಷೆಯ ಶ್ರೇಷ್ಠ ಮತ್ತು ಶ್ರೇಷ್ಠತೆ ಮತ್ತು ಹಿರಿಮೆ ಗರಿಮೆಯನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಪ್ರಿಯ ವಿದ್ಯಾರ್ಥಿಗಳೇ. ಈ ಬಸವಣ್ಣನವರು ಬಿಜ್ಜಳನ ಆಸ್ಥಾನದಲ್ಲಿ ಕೋಶಾಧಿಕಾರಿಗಳಾಗಿದ್ಕೊಂಡು ತಮ್ಮ ಜೀವನ ತಾವು ನಡೆಸಬಹುದಾಗಿತ್ತು. ಆದರೆ ಈ ಜಗತ್ತಿನ, ಈ ದೇಶದ ಉದ್ಧಾರಕ್ಕಾಗಿ, ಮಾನವ ಜಗತ್ತಿನ ಕಲ್ಯಾಣಕ್ಕಾಗಿ ಅವರು ವಚನಗಳನ್ನು ಕೊಟ್ಟೋದ್ರಲ್ಲ. ಅದಕ್ಕಾಗಿ ಈ ದೇಶದ ಕವಿ ಒಬ್ರು ಹೇಳ್ತಾರೆ, ಸತ್ಯಾನಂದ ಪಾತ್ರೋಟ್ ಎನ್ನುವಂತ ಕವಿ ಹೇಳ್ತಾರೆ, ಬಸವಣ್ಣನವರು ಮಠ ಕಟ್ಟಲಿಲ್ಲ, ಗುಡಿ ಕಟ್ಟಲಿಲ್ಲ, ಸಿರಿಗರ ಬಡದವರನ್ನ ಎಚ್ಚರಿಸಿ ಎಲ್ಲರ ಹುಟ್ಟಿನ ಮೂಲ ಒಲೆತನ ಎಂದು ಉದ್ಗರಿಸಿ ಮನಸ್ಸುಗಳನ್ನ ತಟ್ಟಿದರು, ಮನುಷ್ಯರೆಲ್ಲ ಒಂದೇ ಎಂದು ಪ್ರೀತಿಸಿ ಇವ ನಮ್ಮವ ಇವ ನಮ್ಮವ ಎಂದು ಸಮಾಜದ ಕಟ್ಟಕಡೆಯ ಜನರನ್ನ ಅಪ್ಪಿಕೊಂಡು ಈ ಸಮಾಜದ ಕಟ್ಟಕಡೆಯ ಜನರಾಗಿರ್ತಕ್ಕಂಥ ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಹಡಪದ ಅಪ್ಪಣ್ಣ, ಡೋಹಾರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಮೋಳಿಗೆ ಮಾರಯ್ಯ, ಬೀದಿ ಕಸಗೂಡಿಸುವ ಸತ್ಯಕ್ಕ, ಹೀಗೆ ಜಗತ್ತಿನಲ್ಲಿ ತಳವರ್ಗದವರನ್ನ ಒಟ್ಟುಗೂಡಿಸಿ ಸಾಹಿತ್ಯ ರಚನೆ ಮಾಡಿರ್ತಕ್ಕಂಥ ಏಕೈಕ ಭಾಷೆ ನನ್ನ ಕನ್ನಡ ಭಾಷೆಯಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಇಂಥ ಸರ್ವಶ್ರೇಷ್ಠವಾಗಿರ್ತಕ್ಕಂಥ.